ಚಿಕ್ಕಮಗಳೂರಿನಲ್ಲಿ ಜಾತಿ ಗಣತಿ ವೇಳೆ ಹೈಡ್ರಾಮಾ ನಡೆದಿದೆ. ಗಣತಿ ಮಾಹಿತಿ ಸಂಗ್ರಹದ ವೇಳೆಯಲ್ಲಿ ಮಾತಿನ ಚಕಮಕಿಯಾಗಿದೆ. ಶಿಕ್ಷಕರು ಮನೆ ಮಾಲೀಕರ ನಡುವೆ ತೀವ್ರ ವಾಗ್ವಾದ ನಡೆದಿದ್ದು, ಮನೆಗೆ ಬಂದ ಶಿಕ್ಷಕಿಗೆ ಧಮಕಿ ಹಾಕಿದ್ದಾರೆ ಮೆಸ್ಕಾಂ ಇಂಜಿನಿಯರ್. ಶಿಕ್ಷಕಿಗೆ ಮಾಹಿತಿ ನೀಡದೆ ಹೋಗಿ ಸಿಎಂಗೆ ಹೇಳಿ ಅಂತ ಅವಾಜ್ ಹಾಕಿದ್ದಾರೆ. ನಾವೇ ಸರ್ಕಾರಕ್ಕೆ 30 ಲಕ್ಷ ಟ್ಯಾಕ್ಸ್ ಕಟ್ತಾ ಇದ್ದೀವಿ ಅಂತ ಧಮಕಿ ಹಾಕಿದ್ದು, ಶಿಕ್ಷಕಿಗೆ ಮಾಹಿತಿ ನೀಡದೆ ಹೋಗಿ ಸಿಎಂಗೆ ಹೇಳಿ ಅಂತ ಅವಾಜ್ ಹಾಕಿದ್ದಾರೆ. ಘಟನೆಯಿಂದ ನೊಂದ ಶಿಕ್ಷಕರು ಜಿಲ್ಲಾಧಿಕಾರಿಗಳಿಗೆ ದೂರು ಕೊಟ್ಟಿದ್ದು, ನಮಗೆ ರಕ್ಷಣೆ ನೀಡಿ ಅಂತ ಡಿಸಿ ಮೊರೆ ಹೋಗಿದ್ದಾರೆ. ಚಿಕ್ಕಮಗಳೂರು ನಗರದ ದೋಣಿಕಣ ಏರಿಯಾದಲ್ಲಿ ಈ ಘಟನೆ ನಡೆದಿದೆ.
ನಿಮ್ಮ ಸರ್ಕಾರದಿಂದ ನಾವೇ ಟ್ಯಾಕ್ಸ್ ಕಟ್ತಾ ಇದೀವಿ 30 ಲಕ್ಷ ರೂಪಾಯಿ.
ಸರ್, ನೀವು ಮಾತಾಡ್ಬೇಕಾದ್ರೆ ನೋಡಿ ಮಾಡಿ ಮಾತಾಡ್ಬೇಕು. ಅವ್ರು ಒಬ್ರು ಹೆಣ್ಮಗ್ಳಾಗಿ ಹುಚ್ಚ ವಹಿಸ್ತೀನಿ, ಅದ್ ಮಾಡಿಸ್ತೀನಿ, ಇದ್ ಮಾಡಿಸ್ತೀನಿ ಅಂತಂದ್ರೆ ಅಲ್ಲ ಸರ್.
ನನ್ನ ಮಗಳು ಹೆಣ್ಮಗಳಲ್ಲ, ಅವಳು ಹೆಣ್ಮಗಳಲ್ವಾ?
ಸರ್, ನೀವು ಮಾತಾಡಿರೋದಕ್ಕೂ ಇವ್ರು ಮಾತಾಡಿರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಯಾಕೆ ಏನ್ ಮಾಡ್ಬೇಕು ಮೇಡಮ್ ಅದಕ್ಕೆ?
ನೀವೇನೇನೋ ಮಾತಾಡ್ಬೇಡಿ ಆಯ್ತಾ? ಅವರು ಒಬ್ರು ಟೀಚರ್ ಆಗಿದ್ದಾರೆ, ಬೀದಿ ಬೀದಿ ಸುತ್ಕೊಂಡ್ ಬಂದಿರ್ತಾರೆ ಪಾಪ.
ಈಗ ಏನ್ ಮಾಡ್ಬೇಕು ನಾವು? ನಾವೇನ್ ಮಾಡ್ಬೇಕು?
ಹುಚ್ಚ ವಹಿಸ್ತೀನಿ ಅಂತಂದ್ರೆ ಯಾರಿಗ್ ಸರ್ ಬೇಜಾರಾಗಲ್ಲ? ಯಾರಿಗ್ ಬೇಜಾರಾಗಲ್ಲ?
ನಾವೇನ್ ಮಾಡ್ಬೇಕು? ಏನಾರು ಹೆಚ್ಚು ಕಡಿಮೆ ಆಗಿದ್ರೆ ನೀವು ಬರ್ತಾ ಇದ್ರಾ?
ಆತರ ಏನ್ ಮಾತಾಡಿಲ್ಲ ಸರ್, ನೀವು ಜಾಸ್ತಿ ಮಾತಾಡ್ಬೇಡಿ.
ಹೆಚ್ಚು ಅಲ್ಲಿವರೆಗೆ ಯಾಕೆ ಹೋಗ್ತೀರಿ?
ಅಣ್ಣ, ಅದು ಒಂದ್ಸರಿ
ಹೆಚ್ಚು ಕಡಿಮೆ ಸುಮ್ಮನೆ ಹೋಗತ್ತಗೆ ಹೆಚ್ಚು ಕಡಿಮೆ ಏನಾಗುತ್ತೆ ರೀ?
ಒಳಗೆ ಯಾಕ್ರಿ ಬರಕ್ ಬರ್ಬೇಕು ಅವರು?
ಇಲ್ಲ ಅಣ್ಣ, ಹೊರಗೆ
ಒಬ್ರು ಲೇಡೀಸ್
ಒಳಗೆ ಯಾಕ್ರಿ ಬರಕ್ ಬರ್ಬೇಕು?
ಅಣ್ಣ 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 ಹೊರಗೆ ಆಗಲಿ, ಒಂದು ಇಂಟರ್ವ್ಯೂ ಕೊಟ್ರೆ ಸಾಕು, ಏನು ಬಿಡಿ.
ಒಂದ್ ಏನ್ ಹೆಚ್ಚು ಕಡಿಮೆ ಮಾಡಕ್ಕಾಗ್ತೇಳಿ?
ಬೆನಿಫಿಟೇ ಬೇಡ ನಿಮ್ ಸರ್ಕಾರದಿಂದ, ನಾವೇ ಟ್ಯಾಕ್ಸ್ ಕಟ್ತಾ ಇದೀವಿ 30 ಲಕ್ಷ ರೂಪಾಯಿ.
ಸರ್, ನೀವು ಮಾತಾಡ್ಬೇಕಾದ್ರೆ ನೋಡಿ.
ಶಿಕ್ಷಕರು ಮನೆ ಮಾಲೀಕರ ನಡುವೆ ತೀವ್ರ ವಾಗ್ವಾದ ನಡೆದಿದ್ದು, ಮನೆಗೆ ಬಂದ ಶಿಕ್ಷಕಿಗೆ ಧಮಕಿ ಹಾಕಿದ್ದಾರೆ ಮೆಸ್ಕಾಂ ಇಂಜಿನಿಯರ್. ಶಿಕ್ಷಕಿಗೆ ಮಾಹಿತಿ ನೀಡದೆ ಹೋಗಿ ಸಿಎಂಗೆ ಹೇಳಿ ಅಂತ ಅವಾಜ್ ಹಾಕಿದ್ದಾರೆ. ನಾವೇ ಸರ್ಕಾರಕ್ಕೆ 30 ಲಕ್ಷ ಟ್ಯಾಕ್ಸ್ ಕಟ್ತಾ ಇದ್ದೀವಿ ಅಂತ ಧಮಕಿ ಹಾಕಿದ್ದು, ಶಿಕ್ಷಕಿಗೆ ಮಾಹಿತಿ ನೀಡದೆ ಹೋಗಿ ಸಿಎಂಗೆ ಹೇಳಿ ಅಂತ ಅವಾಜ್ ಹಾಕಿದ್ದಾರೆ. ಘಟನೆಯಿಂದ ನೊಂದ ಶಿಕ್ಷಕರು ಜಿಲ್ಲಾಧಿಕಾರಿಗಳಿಗೆ ದೂರು ಕೊಟ್ಟಿದ್ದು, ನಮಗೆ ರಕ್ಷಣೆ ನೀಡಿ ಅಂತ ಡಿಸಿ ಮೊರೆ ಹೋಗಿದ್ದಾರೆ. ಚಿಕ್ಕಮಗಳೂರು ನಗರದ ದೋಣಿಕಣ ಏರಿಯಾದಲ್ಲಿ ಈ ಘಟನೆ ನಡೆದಿದೆ.
ನಿಮ್ ಸರ್ಕಾರದಿಂದ ನಾವೇ ಟ್ಯಾಕ್ಸ್ ಕಟ್ತಾ ಇದೀವಿ 30 ಲಕ್ಷ ರೂಪಾಯಿ.
ಸರ್, ನೀವು ಮಾತಾಡ್ಬೇಕಾದ್ರೆ ನೋಡಿ ಮಾಡಿ ಮಾತಾಡ್ಬೇಕು. ಅವ್ರು ಒಬ್ರು ಹೆಣ್ಮಗ್ಳಾಗಿ ಹುಚ್ಚ ವಹಿಸ್ತೀನಿ, ಅದ್ ಮಾಡಿಸ್ತೀನಿ, ಇದ್ ಮಾಡಿಸ್ತೀನಿ ಅಂತಂದ್ರೆ ಅಲ್ಲ ಸರ್.
ನನ್ನ ಮಗಳು ಹೆಣ್ಮಗಳಲ್ಲ, ಅವಳು ಹೆಣ್ಮಗಳಲ್ವಾ?
ಸರ್, ನೀವು ಮಾತಾಡಿರೋದಕ್ಕೂ ಇವ್ರು ಮಾತಾಡಿರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಯಾಕೆ ಏನ್ ಮಾಡ್ಬೇಕು ಮೇಡಮ್ ಅದಕ್ಕೆ?
ನೀವೇನೇನೋ ಮಾತಾಡ್ಬೇಡಿ ಆಯ್ತಾ? ಅವರು ಒಬ್ರು ಟೀಚರ್ ಆಗಿದ್ದಾರೆ, ಬೀದಿ ಬೀದಿ ಸುತ್ಕೊಂಡ್ ಬಂದಿರ್ತಾರೆ ಪಾಪ.
ಈಗ ಏನ್ ಮಾಡ್ಬೇಕು ನಾವು? ನಾವೇನ್ ಮಾಡ್ಬೇಕು?
ಹುಚ್ಚ ವಹಿಸ್ತೀನಿ ಅಂತಂದ್ರೆ ಯಾರಿಗ್ ಸರ್ ಬೇಜಾರಾಗಲ್ಲ? ಯಾರಿಗ್ ಬೇಜಾರಾಗಲ್ಲ?
ನಾವೇನ್ ಮಾಡ್ಬೇಕು? ಏನಾರು ಹೆಚ್ಚು ಕಡಿಮೆ ಆಗಿದ್ರೆ ನೀವು ಬರ್ತಾ ಇದ್ರಾ?
ಆತರ ಏನ್ ಮಾತಾಡಿಲ್ಲ ಸರ್, ನೀವು ಜಾಸ್ತಿ ಮಾತಾಡ್ಬೇಡಿ.
ಹೆಚ್ಚು ಅಲ್ಲಿವರೆಗೆ ಯಾಕೆ ಹೋಗ್ತೀರಿ?
ಅಣ್ಣ, ಅದು ಒಂದ್ಸರಿ
ಹೆಚ್ಚು ಕಡಿಮೆ ಸುಮ್ಮನೆ ಹೋಗತ್ತಗೆ ಹೆಚ್ಚು ಕಡಿಮೆ ಏನಾಗುತ್ತೆ ರೀ?
ಒಳಗೆ ಯಾಕ್ರಿ ಬರಕ್ ಬರ್ಬೇಕು ಅವರು?
ಇಲ್ಲ ಅಣ್ಣ, ಹೊರಗೆ
ಒಬ್ರು ಲೇಡೀಸ್
ಒಳಗೆ ಯಾಕ್ರಿ ಬರಕ್ ಬರ್ಬೇಕು?
ಅಣ್ಣ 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 ಹೊರಗೆ ಆಗಲಿ, ಒಂದು ಇಂಟರ್ವ್ಯೂ ಕೊಟ್ರೆ ಸಾಕು, ಏನು ಬಿಡಿ.
ಒಂದ್ ಏನ್ ಹೆಚ್ಚು ಕಡಿಮೆ ಮಾಡಕ್ಕಾಗ್ತೇಳಿ?
ಬೆನಿಫಿಟೇ ಬೇಡ ನಿಮ್ ಸರ್ಕಾರದಿಂದ, ನಾವೇ ಟ್ಯಾಕ್ಸ್ ಕಟ್ತಾ ಇದೀವಿ 30 ಲಕ್ಷ ರೂಪಾಯಿ.
ಸರ್, ನೀವು ಮಾತಾಡ್ಬೇಕಾದ್ರೆ ನೋಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.